Excuse me.
ಹಾಂ.
ಇವ್ರನ್ನ ನೋಡಿದ್ದೀರಾ?
ನೋಡಕ್ ಕೊಡಿ.
ಪೋಂಡು ಪೂರ ಪೋಂಡು.
ಹಾಂ, ಹಾಯ್.
ಹಾಂ, ನಮಸ್ಕಾರ.
ಬನ್ನಿ ಬನ್ನಿ, ಕೂತ್ಕೊಳ್ಳಿ. ಹಾಂ, ಮತ್ತೆ?
ಹೇಳ್ಬೇಕು.
ಕುಡಿಲಿಕ್ಕೆ ಹಾರ್ಲಿಕ್ಸ್?
ಹಾಂ, ಹಾರ್ಲಿಕ್ಸ್ ಆಗ್ಬೋದು.
ಏ ಅಪ್ಪೆ.
ಹಾಂ.
ಹಾರ್ಲಿಕ್ಸ್ ಆಗ್ಬೋದಂತೆ. ಮತ್ತೆ ವಿಶೇಷ?
ವಿಶೇಷ ಅಂತ ಮಳೆಯಲ್ಲಿ.
ಹಾಂ, ತಗೊಳ್ಳಿ.
ಹಾಂ, ಸರಿ ಸರಿ.
ಏ, ತಿಂಡಿ ಏನಾದ್ರು ತಗೊಂಬಾರೆ.
ಹಾಂ, ತಂದೆ.
ಉಂಟು, ಬರೀ ಚಂದ ಉಂಟಲ್ಲ. ಇದೇನು ಒಂಥರ ಆಗ್ತದೆ, ಒಂಥರ ಸ್ಮೆಲ್ ಬರ್ತುಂಟು.
ಅದು ಸ್ವೀಟಲ್ಲೆಲ್ಲ ಇರುವೆ ಇತ್ತು, ಅದಕ್ಕೆ ಇರುವೆ ಸಾಯ ಮದ್ದು ಹಾಕಿದ್ದೆ.
ಅಯ್ಯೋ, ಹೇಳ್ಬಿಟ್ಲಾ?
ನೀವು ತಿನ್ನಿ, ಏನಾಗಲ್ಲ, ಅದು ಇರುವೆ ಸಾಯೋದಕ್ಕೆ.
ನಮ್ಗೆ ಅಭ್ಯಾಸ. ಏ, ನಿಮಗೆ ಯಾರಾದರೂ ಹಿರಿಯರು ಏನಾದರೂ ಹೇಳಿದರೆ, ಅರ್ಥ ಆಗಲಿಲ್ಲ ಅಂತ ಹೇಳಿದ್ರೆ ಏನು ಹೇಳಕ್ ಹೋಗ್ಬೇಡಿ. ಅವರಿಗೆ ಹೀಗೆ ಹೇಳಿ.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತೆ?
ಮೂರು ಕಾಸಿನ.
ಏನೋ ಮಿಸ್ ಹೊಡಿತಿದ್ಯಲ್ಲ.
ಇದಕ್ಕೇನಾಯ್ತು? ಹುಚ್ಚು ಹಿಡಿತಾಗೆ.
ರೀ, ಒಂದು ಸೆಲ್ಫಿ ತಗೊಳ್ವಾ? ನೀವು ಬೇಡ ಹೋಗಿ, ನಾನು ಒಬ್ಳೆ ತಗೊಳ್ತೀನಿ.
ಅಯ್ಯ ನಿನ್ನ. ಹಲೋ ಹಲೋ ಮಗ, ಹುಚ್ಚಾಸ್ಪತ್ರೆ ನಂಬರ್ ಇದೆಯಾ? ನನ್ನ ಹೆಂಡತಿ ಬೆಳಗ್ಗೆಯಿಂದ ಹುಚ್ಚರ ಥರ ಮಾಡ್ತಾ ಇದ್ದಾಳೆ. ಹ್ಞೂ, ಇದ್ರೆ ಕಳಿಸು.
ಯಾಕ್ರಿ ಹುಚ್ಚಾಸ್ಪತ್ರೆ? ಯಾರ್ರೀ ಹುಚ್ಚರ ಥರ ಮಾಡ್ತಿರೋದು?
ನೀನೇ ಮತ್ತೆ ಬೆಳಗ್ಗೆಯಿಂದ ನೀರು ಹಾಕ್ತೀಯಾ, ಲಿಪ್ಸ್ಟಿಕ್ ಹಾಕ್ತೀಯಾ, ಹುಚ್ಚು ಹುಚ್ಚರ ಥರ ಮಾಡ್ತಿದ್ಯಾ?
ಅದಾ, ಯಾವಾಗಲೂ ನಮ್ಮಿಬ್ರಲ್ಲಿ ನಾನೇ ಚೆನ್ನಾಗಿ ಕಾಣ್ತಿದ್ದಿದ್ದು. ಮೊನ್ನೆ 2 ದಿನದಿಂದ ಯಾಕೋ ನೀವು ಚೆನ್ನಾಗಿ ಕಾಣ್ತಿದ್ದೀರಾ. ಅದಕ್ಕೆ ಒಟ್ನಲ್ಲಿ ನಮ್ಮಿಬ್ರಲ್ಲಿ ನಾನೇ ಚೆನ್ನಾಗಿ ಕಾಣಬೇಕು.
ಬೆಕ್ಕಿಗೆ ಪಾಯಿಂಟ್ ಕೊಟ್ಟರೆ ಹುಲಿ ಆಗಲ್ಲ.
ಏನಂದ್ರೆ?
ಏನಿಲ್ಲ.